ತಾವೆಲ್ಲರೂ ಕೂಡ ಅದ್ಭುತವಾದಂಥ ನಟಿ ಇವರನ್ನು ನೋಡೇ ಇರ್ತೀವಿ. ಯಾಕೆಂದರೆ ಸುಚಿತ್ರ ಅವರು ಅಂದರೆ ಸಿಕ್ಕಾಪಟ್ಟೆ ಹೆಸರುವಾಸಿ. ಸಿನಿಮಾಗಳಾಗಿರ್ಬೋದು, ಕಿರುತೆರೆ ಸಾಕಷ್ಟು ಧಾರಾವಾಹಿಗಳು ಎಲ್ಲವನ್ನೂ ಕೂಡ ನಿಭಾಯಿಸ್ಕೊಂಡು ಬಂದಿದ್ದಾರೆ. ಕನ್ನಡ ಮಾತ್ರವಲ್ಲದೆ ತಮಿಳ್, ತೆಲುಗು ಸೀರಿಯಲ್ಗಳಲ್ಲೂ ಕೂಡ ಮಿಂಚಿದ್ದಾರೆ. ಇದೀಗ ಮತ್ತೊಮ್ಮೆ ಹೊಸದೊಂದು ಧಾರಾವಾಹಿಯ ಮೂಲಕ ಎಂಟ್ರಿ ಕೊಡ್ತಾ ಇದ್ದಾರೆ ಕಿರುತೆರೆಗೆ. ಹೌದು, ಸಿಂಧು ಭೈರವ ಅಂತ ಹೊಸ ಧಾರಾವಾಹಿ ಸ್ಟಾರ್ಟ್ ಆಗಿದೆ. ಅದರಲ್ಲಿ ಇದೀಗ ಇವರು ಎಡ್ಮಿಸ್ ಗಾಯತ್ರಿಯಾಗಿ ತುಂಬ ಚೆನ್ನಾಗಿ ಬಣ್ಣ ಹಚ್ಚುತ್ತಿದ್ದಾರೆ. ಇವರು ತುಂಬ ಅಂದರೆ ತುಂಬಾ ಹಳೆಯ ಕಲಾವಿದರು. ತುಂಬ ಅಂದರೆ ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಇವರು ಕಿರುತೆರೆಗೆ ಎಂಟ್ರಿ ಕೊಟ್ಟಂಥವರು. ಧಾರಾವಾಹಿಗಳು, ಸಿನಿಮಾಗಳು ಅಂತ ತುಂಬ ಅಂದರೆ ತುಂಬಾ ಪ್ರಾಜೆಕ್ಟ್ಗಳನ್ನು ಇಲ್ಲಿ ತನಕ ಒಂದು 100 ಪ್ರಾಜೆಕ್ಟ್ಗಳನ್ನಾದರೂ ಮುಗಿಸಿದ್ದಾರೆ. ಹೆಗ್ಗಳಿಕೆ ಇವರಿಗೆ ಇದೆ. ಇವರಿಗೂ ಕೂಡ ತುಂಬಾ ಫ್ಯಾನ್ ಫಾಲೋವಿಂಗ್ ಕ್ರೇಜ್. ಮತ್ತು ತಮಿಳಿನಲ್ಲಿ ಭಾಗ್ಯಲಕ್ಷ್ಮಿ ಅಂತ ಬರ್ತಾ ಇತ್ತು, ಅದರಲ್ಲೂ ಕೂಡ ತುಂಬಾ ಹೆಸರುವಾಸಿ. ತಮಿಳಿನಲ್ಲೂ ಕೂಡ ಇವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಕ್ರೇಜ್ಗಳು ಕೂಡ ಇದೆ, ಜನರು ಗುರುತಿಡಿಯುತ್ತಾರೆ. ಎರಡು ಕಡೆ ಕೂಡ ಶೂಟಿಂಗನ್ನು ಮಾಡ್ತಾರೆ. ತಮಿಳ್ನಾಡಿಗೆ ಅಂದರೆ ಅಲ್ಲಿಗೆ ಚೆನ್ನೈಗೆ ಹೋಗಿ ಅಲ್ಲೂ ಕೂಡ ಶೂಟಿಂಗ್ನ ಮುಗಿಸ್ಕೋತಾರೆ. ಮತ್ತು ಫ್ಲೈಟ್ ಹತ್ತಿ ಬೆಂಗಳೂರಿಗೆ ಬಂದು ಇಲ್ಲಿ ಶೂಟಿಂಗನ್ನು ಮಾಡ್ತಾರೆ. ಸೊ ಆ ರೀತಿ ಕಂಪ್ಲೀಟಾಗಿ ಬ್ಯುಸಿಯಾಗಿರ್ತಾರೆ. ಈಗಲೂ ಕೂಡ ಇವರು ತುಂಬಾ ಬೇಡಿಕೆಯಲ್ಲಿರುವಂಥ ಪೋಷಕ ನಟಿ. ಪೋಷಕ ಪಾತ್ರಗಳು ಅಂದರೆ ಇವರಿಗೆ ತುಂಬ ಅಂದರೆ ತುಂಬಾ ಅರಸಿ ಬರುತ್ತೆ. ಇಷ್ಟವಾದಂಥ ಪಾತ್ರಗಳನ್ನು ತುಂಬ ಚೆನ್ನಾಗಿ ಸ್ಟೋರಿ ಚೆನ್ನಾಗಿದ್ರೆ ಸೆಲೆಕ್ಟ್ ಮಾಡಿಕೊಂಡು ಧಾರಾವಾಹಿಗಳಲ್ಲಿ ನಟಿಸಲು ಶುರು ಮಾಡ್ತಾರೆ. ಇವರ ಮುದ್ದಾದ ಮಗಳನ್ನು ಕೂಡ ನೋಡ್ತಾ ಇರ್ಬೋದು. ಅವ್ರಿಗೂ ಕೂಡ ನಾಟಕಗಳು ಅಂದರೆ ತುಂಬಾ ಇಷ್ಟ. ಸಾಕಷ್ಟು ರೀತಿಯಲ್ಲಿ ನಾಟಕಗಳಲ್ಲಿ ಆಗಿರ್ಬೋದು. ಸೊ ಈ ರೀತಿ ಅವರು ಕೂಡ ತೊಡಗಿಸ್ಕೊಂಡಿರ್ತಾರೆ, ತುಂಬಾ ಆಕ್ಟಿವ್ ಆಗಿರ್ತಾರೆ.